ನಾವು ಕ್ರಿಕೆಟ್ ಆಡಲು ಹೋಗಿ ಬರ್ರಿ, ಸಾಲಿ ಹೋಗಿ ಸಿಗೋಣ್ರಿ. ಇದೇ ನಮ್ಮ ಸಾಲಿ ಗ್ರೌಂಡ್. ಇಲ್ಲೇ ಕ್ರಿಕೆಟ್ ಆಡಲು ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು ಆಗಮಿಸಿದ್ದಾರೆ.
ಇವ್ರದೆಲ್ಲ ಇಂಟ್ರಡಕ್ಷನ್ ಟೆಕ್ಸ್ಟ್ ಟೆಕ್ಸ್ಟ್ನಾಗ ಬರ್ದ
ಸಿ ಬಿ ಟೀಮ್. ನಮ್ಮ ಟೀಮ್ನಲ್ಲಿ ಸೋಹನ್, ಸೋಮನ, ಸೋನ, ಮಹೇಶ್, ಪ್ರೀತಮ್, ನಾನು ಇದ್ದೇವೆ.
ಈಗ ಹೋಗೈತೆ ಒಂದು ಸಿಕ್ಸ್ ಆಗತ್ತಂದು ಬಸವಣ್ಣ ಬಾಲಿಂಗ್. ಇವನಲ್ಲೇ ಲೌಡೆ. ಈಗ ಬರತ್ತಾರಿ ಬಾಂಗ್ಡಾ. ಅದು ಈಗ ಬಂದಾರ ಇವ್ರ ಟೀಮ್. ನಾವು ಹೊರಗೆ ಕೊಟ್ಟು ಹೋಗಕತ್ತೀವಿ.
अभी मजा आएगा ना भिड़ो।
ಬಾಂಗ್ಡಾ ಎಂಟ್ರಿ. ಡಿ ಟಿ ಟಾ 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 ಪ್ಲೇಯರ್ ಎಂಟ್ರಿ. ಒಂದು ಐಡಿಯಾ ಆಮೇಲೆ ಹಾಕ್ತಾನ್ರಿ. ಔಟ್, ಇದು ಔಟ್. ನ್ಯೂ ಎಂಟ್ರಿ ಸುರೇಶನ. ಸುರೇಶ್ ಅಂದ ಕೂಡಲೇ ಹೋಗ್ಯಾನ್ರಿ ಸುರೇಶನ ಔಟ್. ಈಗ ಹ್ಯಾಟ್ರಿಕ್ ಐತ್ರಿ ರಗ್ಯಾದಾನು. ನೋಡೋಣ ಏನಾಕೈತ.
ಇವತ್ತು ಹುಮ್ಮಸ್ಸಿಂದ ನಮ್ದೇ ಕಪ್ಪಾಗಿದೆ. J C B J C B J C B.
ಮತ್ತ ಈಗ ಮಂಜು ಅಣ್ಣನ ಎಂಟ್ರಿ. ಈಗ ಆಗೈತಿ, ಅಷ್ಟು ಮಂದಿ ಕೂಡೈತಿ. ಹೇಳೀಗ ಎಷ್ಟು ಗುಣ?
ಏ ನೀ ಯಾರಾದ್ರೂ ನನಗೇನು ಓಪ ಬಟ್ಟೆ ಒಗದಾಕ.
ಹೇಳು ಮರ, ಎಷ್ಟು ಗುಣ ಹೇಳ.
ಸಾರಾಂಶ ಇವತ್ತು ನಂಗೆ ಗೊತ್ತಿಲ್ಲ.
ಎಷ್ಟು ಗುಣ ಅದ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹಾ. ಹಾ, ಈಗ ಏ ಏನ್ರ ಒಂದೆರಡು ಮಾತು ನಾವು ನಾವು ಗೆದ್ದಿದ್ರ ಬಗ್ಗೆ.
Is uh, my team is uh, very strong. Is Bangla. Please welcome to South Africa and Bangla.
Is Bangla.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಈಗ ಅವಗಾಡ್ ಬ್ಯಾಟ್ ಬ್ಯಾಟ್ಮನ್ಸ್ ರೀ. ನಾವ ಗೆದ್ದೀವಿ, ನಮ್ದ ಬ್ಯಾಟಿಂಗ್ ಐತಿ ಈಗ.
ಓ, ಅದೇನದು? ಅಬಾಬಾಬಾಬಾಬಾಬಾಬಾ.
ಬರೀ ಮೇಸಿ ಮೇಸಿ ಎಲ್ಲಕ್ಕೂ ಮೇಸಿ.
ನೋಡೋದಕ್ಕೆ ಗಂಡಸ್ತರ ಇದ್ದೀರಾ ನೀವು, ಗಂಡ್ಸೇನಾ?
ಈಗ ಬೆಳ್ಕೋತಾರ, ಹೊಸ ಟೀಮ್ ಮಾಡತ್ತಾರ, ಹೊಸ ಟೀಮ್.
ಇವ ಯಾರೇ?
ಇವನಲ್ಲ, ಇವ ಇವ್ರ ಅಣ್ಣಾರ. ಓಕೆ. ಈಗ ಬಂದು ನಾನು ನಾನು ಸಿಗ್ತಾರ ನೋಡ್ರಿ. ಹಿಮ್ಮಲ್ ತಿನ್ನತ್ತ ನೋಡ್ರಿ ಹಿಮ್ಮಲ್. ಎಲ್ಲಿ ಹೋಗಿದ್ಲೆ ಅದನ್ನ? ಎಲ್ಲಿ ಹೋಗಿದೆ? ನಿನ್ ಬೇಬಿ ಬೇಬಿ ನಿನ್ ಬಾಯಿಗೆ ಏನೈತಿ ಬೇಬಿ?
ನಿನಗೆ ಒಳ್ಳೇದಾಗಕ್ಕಿಲ್ಲ.
Gold hello is coming.
ನೋಡ್ರಿ ಇಲ್ಲ ಹೋಗದ ತಂಬಾಕ ವಿಮಲ್ ಹೋಗದ. ಬಳಿ ಬೇಡ ತಂಬಾಕ ಬಳಿ ಬೇಡ. ಚೆನ್ನಾಗಿ ಮೈಂಡ್ ಬಂದತ್ರಿ ಇವತ್ತ ಸಂಡೇ ಸಂಡೇ. ಬಾಡ ಮಾತಾಡೋಣ.
ಬೌಲಿಂಗ್ ಪಡೆಪ್ಪನ.
ಹಂದಿ ನೋಡ್ರ ಹಂದಿ.
ಇಲ್ಲಿ ಬರ್ರಿ ತೋರಿಸ್ತಾನೆ, ಗಣ್ಯ ಮಾನ್ಯ ವ್ಯಕ್ತಿಗಳು ಬಂದಾರ ಬರ್ರಿ. ಮ್ಯಾಚ್ ಸ್ಟಾರ್ಟ್ ಆಗೈತ್ರಿ. ಅವ್ರದ್ದು ಎಷ್ಟು ಬಿನ್
ರೋಮ್ ರೋಮ್ ಭಾಯ್ಯೋ ಸಿಸ್ಟಮ್ ಪಾರ್ ದಂಗೆ.
ನೀವು ಬರ್ತಾ ಹಿಡಿದು ಬಿಡ್ರಿ.
ಗಾಂಡು ಹೇ ಗಾಂಡು.
ಓ ಕಾಲು ತೋರ್ಸಿಲ್ಲ ತೋರ್ಸಿಲ್ಲ.
ಈಗ ಸೌತ್ ಆಫ್ರಿಕಾದಿಂದ ಎ ಬಿ ಡಿ ಅವರನ್ನು ಕರೆಸಿದ್ದೇವೆ. ಅವರನ್ನು ಕನ್ನಡದಲ್ಲಿ ಮಾತಾಡಲು ಹೇಳುತ್ತಿದ್ದೇವೆ.
ಯಾರು ಹತ್ತು ಜನರನ್ನು ಹೊಡೆದು ದಾನ ದಾನ ದಾನದವನಲ್ಲ ಕಣೆ ನಾನು. ನಾವು ಹೊಡೆದ್ರು ಹತ್ತು ಜನರು ತಾನೇ ನನ್ನ ತಲೆ ಕುಡಿತಾರೆ, ತಾಯಿ ಪೆನ್ನು ಕುಡಿತಾರೆ, ಟೀಚರ್ ಕೈ ಕೊಡ್ತಾರೆ, ಮೇಷ್ಟ್ರು ಕಾಲು ಕುಡಿತಾರೆ, ಬದರ್ ಜೊತೆ ಕೊಡ್ತಾರೆ. ನಾನು ಗುರ್ಲಿಂಗ.
ಇಲ್ಲಿ ನೋಡ್ರಿ ಕಬ್ಬಿನ ಗ್ಯಾಂಗ್, ಕಬ್ಬಿನ ಗ್ಯಾಂಗ್. ಇವ್ರಿಬ್ರು ಕುಚ್ಚಿಗೆ ಹೋಗೋಳ್ರಿ, ಹೆಂಗ್ ಕುಂತಾರ ನೋಡ್ರಿ ಕುಚ್ಚಿಗೆ. ಇವ್ರು ಒಂದ ಚಡ್ಯಾಗ ಒಂದ ಚಡ್ಯಾಗ ನಾಲ್ಕು ಕಾಲ ಹಾಕಿದವ್ರ ಇಬ್ರು. ಅದಕ್ಕೆ
ಟೆಕ್ನಾಲಜಿಯಾ ಟೆಕ್ನಾಲಜಿ.
ಯಾವ್ರಿ ಯಾವ್ರಿ ನಿಮ್ದು? ಮಹಾರಾಷ್ಟ್ರ ಸೋಲಾಪುರ.
ಸುಬ್ಬು, ನೀನ್ ಗಂಡ್ಸ?
ನಾನು
ಸೋಲ ಔಟ್ ಆಗೈತ್ರಿ. ಇವ್ರ ಟೀಮಿನ
ಸತತವಾಗಿ ನಮ್ಮ ಟೀಮಲ್ಲಿ ಆಡ್ತಾ ಇರುವ ಶ್ರೀ ಮಂಜುನಾಥ್ ಉಳ್ಕೆ ಅವರು.
ಲಾಯಲ್ ಲಾಯಲ್ ಪರ್ಸನ್. ಬೈರಿ ಬೈರಾಣ ಐತಿ ಅಣ್ಣ ಔಟ್ ಆಗಿ ಇನ್ನ ತೇಕ್ ಆರವಲ್ಲ. ಬ್ಯಾಟ್ಸ್ಮನ್ ಅಣ್ಣ ಈಗ ಹೇಳ ರಾಜು, ಏನಾರ
ಕಮ್ಮಿ ಮಾಡ್ಬೇಕಲ್ಲಿ.
ಏನ್ ಹೇಳದ?
ಏನು ಇಂಥ ಗ್ರೌಂಡ್ ಸಣ್ಣ ದೊಡ್ಡ ಗ್ರೌಂಡ್ ಮಾಡ್ಬೇಕಂತ ಆಗೈತಿ.
ಹಾಂ ಹಾಂ ಯಾರ್ರಿ? ಹಾಂ ಹಾಂ
ಇವ ಅದಕ್ಕೆ ಇದನ್ನ ಸಹಿ ಮಾಡೋಲ್ಲ.
ಅವನ ಹೆಸರು ಹೆಚ್ಚು ಗಿಡದವನ ಹೆಸರು?
ಹೆಸರ ಹುಚ್ಚರಿ ಹುಚ್ಚಪ್ಪ ಅಂತ. ನಿಮ್ಮ ಹೆಸರು?
ನಮ್ಮ ಹೆಸರು
ಕ್ರಿಜ್ಗೆ ಸೋನವರು ಇದ್ದಾರೆ.
ಅತ್ಯುತ್ತಮವಾದ ಹೊಡೆತ ಮಿಸ್ ಆಗಿದೆ, ಮಿಸ್ ಆಗಿದೆ, ಮಿಸ್ ಆಗಿದೆ.
ನಮ್ಮ ಊರಿನ
ಸಿಡಿಲ್ ಬಡಿದು ಕ್ಷಾಮ ಬಂದು ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ. ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ವಲ್ಲ. ಅಯ್ಯೋ ಪಾಪಿಗಳ.
ಮತ್ತು ಏ ಎಷ್ಟು ಗುಂಡ್ಲೆ? ಹಾ, ಹದಿನೆಂಟು ಗುಣ. ಎಷ್ಟೆಷ್ಟು ಓವರ್? ಐದೈದು ಓವರ್, ಐದೈದು ಓವರ್ ಹದಿನೆಂಟು ಗುಣ. ನೀವು ಹೊಡೆದಾಡಿದವ ಭಾಳ ಅಂದ್ರೆ ಬರೀ ಗೇಮ್ ಮಾಡೋದು, ಬರೀ ಗೇಮ್ ಮಾಡೋದು, ಬರೀ ಗೇಮ್ ಮಾಡೋದು. ಇವತ್ತು ಸಂತಿನೂ ಐತ್ರಿ, ಸಂತಿನೂ ತೋರಿಸ್ತೇವೆ ನಮ್ಮ ಊರ್ದು. ಇವ ಕುಚ್ಚುಕೊಂಡು
ಒಂದಷ್ಟು ಹೆಣ್ಮಕ್ಳಿಂದ ನಿನ್ ಬಾಳು ಚೇಂಜ್ ಆಯ್ತದೆ.
ಬಿಟ್ಟ ಮನಿ ಬಿಟ್ಟು ಬಂದ
ಮ್ಯಾಚ್ ಹಿಂಗೂ ಆಗ್ಬೋದು, ಹಿಂಗೂ ಆಗ್ಬೋದು. ಯಾಕಂದ್ರೆ ಅವರು ದೊಡ್ಡ ಈ ನಮ್ಮ ಊರಲ್ಲಿ ದೊಡ್ಡ ಪ್ಲೇಯರ್ ಅಂತ ಕಂಡು ಬಂದಿದೆ.
ಅಯ್ಯೋ ಏನ ಹಲೋ, ಏ ಎಷ್ಟು ಡಜನ? ಅರವತ್ತು ಅರವತ್ತು ರೂಪಾಯಿ ಡಜನ್ ಆಗ್ಯಾವಂತ್ರಿ ಬಾಳೆಹಣ್ಣ. ಶೈಲೇಶ್ ಮಾತಾರ ಬಾಳೆಹಣ್ಣು ಮಾರಕ್ ಹೋಗ್ಯಾನ ಕೊಲ್ಹಾಪುರಕ್ಕೆ.
ಅಣ್ಣ ಶೈಲೇಶ್ ಸಾಲಿ ಬಿಡು ಬಂದ್ರ ಬಿಡ್ತೀನಿ.
ವಾ ಶಾರ್ಟ್ ಹೋಗೈತ್ರಿ, ಕ್ಯಾಚ್ ಹಿಡ್ದನ, ಕ್ಯಾಚ್ ಕ್ಯಾಚ್ ಹಿಡಿದ್ರೆ ಔಟ್ ಆತ. ಬಿಗ್ ವಿಕೆಟ್,
ದೊಡ್ಡ ವಿಕೆಟ್ ಅಂತ ಈಗ ಭೀಮಪ್ಪ ವಿಜಯನ್ ಅವರು ಈಗ ಔಟ್ ಆಗಿ ಕುಂತಿದ್ದಕ್ಕೆ ಆಚೆ ಕಡೆ ಟೀಮ್ ಎಲ್ಲ ಖುಷಿಯಾಗಿದ್ದಾರೆ.
ಹಂಗಾಗೇನದು ರಾಜು, ನೀನು ಇವತ್ತ
ತಿಕ್ಕ ಮುಚ್ಕೊಂಡು ಹೋಗಿ ಸ್ನಾನ ಮಾಡಲ್ಲ. ಎಷ್ಟು ದಿವಸ ಆಯ್ತು ಸ್ನಾನ ಮಾಡಿ?
ಅದು ಆದ್ರ ಏನಾಗೈತೆ, ಅದು ಒಂದಿಟ ಫಾದರ್ಸ್.
ಯಶಸ್ವಿ ಆದಂತ ಸೋಮ್ ಅವರು ಈಗ ಬಾಲಿಂಗ್ ಬಂದಿದ್ದಾರೆ. ಈಗ ಸಂಜು ಸಂಜು ಈಗ ನೋಡ್ರಿ ಸಂಜು ಅವರು ನಿಂತಾಗ
ಈ ಬೇಕುಪ್ ನನ್ ಮಗನಿಗೆ ನನ್ ಬಿಟ್ರೆ ಗತಿ ಇಲ್ಲ, ನನಗೆ ಈ ನನ್ ಮಗನ್ ಬಿಟ್ರೆ ಗತಿ ಇಲ್ಲ.
ಈಗ ಈಗ ಅವರ ನಾಯಿ ಕೂಡ ಅವ್ರಿಗೆ ಸೋಹನ್ ಅವರು ಅಲ್ಲಿ ನಿಂತು ಫೀಲ್ಡಿಂಗ್ ಮಾಡ್ತಿದ್ದಾರೆ. ನೋಡಿ ಈಗ ಈಗ ಸೋಮ್ ಅವರು ಬಾಲಿಂಗ್ ಅನ್ನು ಹಾಕುತ್ತಿದ್ದಾರೆ. ನೋಡ್ರಿ ರಾಜು ಅವರು ಸ್ಮೈಲ್ ಫುಲ್ ಅನ್ನು ಕೊಡ್ತಿದ್ದಾರೆ. ಈಗ ಅವರು ಜೋಫ್ರಾ ಆರ್ಚರ್ ಈಗ ಕ್ರೀಜ್ ನಿಂತು ತಲೆಯನ್ನು ಒರ್ಸ್ಕೊಂಡು ಹೊತ್ ನೋಡ್ರಿ ವಿಕೆಟ್ ಹೊತ್ ನೋಡ್ರಿ ನೋಡ್ರಿ ಅಣ್ಣ ಹೊತ್ತು ಮಾಡ್ರಿ, ಅಣ್ಣ ಹೊತ್ತು ಮಾಡ್ರಿ. ಏ ಬಾಯ್ರ ನೋಡ್ರಿ, ಬಾಯ್ರ ನೋಡ್ರಿ ಸೋಹನ, ಏ ಸೋಹನ್ ನೋಡ್ರಿ, ಸೋಹನ್ ಅವ್ರ ಫೀಲ್ಡಿಂಗ್ ನಿಂತು ಪಕೀರ್ ಈಗ ಪಕೀರ್ ಅವ್ರ ಫೀಲ್ಡಿಂಗ್ ನಿಂತು ಕೈ ಮಾಡ್ತಿದ್ದಾರೆ. ಈಗ ಎಲ್ಲ ಸಡ್ಲ ಅಂತ ಅಂದ್ರೆ ಏನೋ ಒಂಥರ ಖುಷಿ ಅಲ್ವಾ ಸೋಮ್?
ಹೌದೌದು,
ಯಾಕಂದ್ರೆ ಅವರು ದೊಡ್ಡ ಬಿಗ್ ವಿಕೆಟ್ ಆದಂತ ಇದು ಅವ್ರು ಯಾವ ತರದಲ್ಲಿ ಎಂತ ಆಟ ಆಡ್ತಾರ ಹೇಳಕ್ ಬರಲ್ಲ, ನೋಡ್ಕೊಂಡು ಆಡ್ತಾರೆ ಒಟ್ಟ.
ಬಿಗ್ ವಿಕೆಟ್, ಬಿಗ್ ವಿಕೆಟ್. ಗೊತ್ತಾಗೋಲ್ಲ, ಗೊತ್ತಾಗೋಲ್ಲ. ಎಸ್ ಎಸ್ ಯಾಕೋ ಯಾ ಯಾ ಶಾಶು ಶಾಶು
ಸಣ್ಣ ಹುಡುಗರಂಗ ಆಟ ಆಡ್ತಾರೆ ಕರೆ ಮಸ್ತ್ ಆಡ್ತಾರೆ.
It's a Somashekar ಚೋಟವರು
ಏ no Kannada, no Kannada, English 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 English. ಗೆಲ್ಸಂಗ್ ಗೆಲ್ಸಿ ಹೆಂಗ್ ನಿಂತ ನೋಡ್ರಿ, ಹೊರಡೋಗುದು ಅಟ್ಟು. ಹೆಂಗಾತ್ ಸುರೇಶ? ಸುರೇಶ ನನ್ನ ಮಾತಿಗೆ ನೀನು ಅನ್ಸಿಕೆ?
ನನ್ನ ಅನಿಸಿಕೆ ನನ್ನ ಹಾಟ್ ವೈಡ್ ಹೋಗುದು ಎಲ್ಲ ಮ್ಯಾಚ್.
ಸಂಕ್ರಾಂತಿ ಬಂತು ರಥೋ ರಥೋ.
ನಿಮ್ದು ಹಂಪಾರ?
ನಾ ಹಡಿ ಮುಂದಾಗೆ ನಾನು ಏನು ಕೇಳಿ ಹಡಿದ್ರೆ ನೀವು ನಿನ್ನ ಹೈತಪ್ಪ ಅಂತೇಳಿ ನನಗೇನು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡ್ಸ್ಕೊಂಡು ಹಡಿದ್ರೆ ನೀವು?
ಕ್ರಿಜ್ಜಿಗೆ ಈಗ ಮಯಾಂಕ್ ಅಗರ್ವಾಲ್ ಅವರು ಈಗ ನಾಲ್ಕು ವರ್ಷದಿಂದ ಒಂದು ಮ್ಯಾಚ್ ಆಡಲಿ, ಈಗ ಫಸ್ಟ್ ಫಸ್ಟ್ ಮ್ಯಾಚ್ ಆಡ್ತಿದ್ದಾರೆ ಈಗ.
ಎಂಟ್ರಿ ಕೊಟ್ಟಿದ್ದಾರೆ. ಬರೇ ಫೋನ್ ಬಿಸಿ, ಬರೇ ಫೋನ್ ಫೋನ್ ಫೋನ್.
ಓ ಅದೇನದು? ಅಬಾಬಾಬಾಬಾಬಾಬಾಬಾ ಕಿಸ್ ಕೊಡ್ತಿರೋದು ವಿಡಿಯೋ ಕಾಲಲ್ಲಿ. ಓ ಅಚ್ಚು ಝೂಮ್ ಹಾಕಿ ಝೂಮ್ ಹಾಕಿ.
ಹೇಳಿ ಒಂದು ಎರಡು ಮಾತು ನಮ್ಮೂರ ಬಗ್ಗೆ. ನಮ್ಮೂರ ಬಗ್ಗೆ ಹಾಂ, ನೋ ವರ್ಡ್ಸ್.
ಅದು ಆನೆ ಮರಿ ಸತ್ತೋಗಿದೆ ಅಂತ ಮೀಡಿಯಾದವರೆಲ್ಲ ಬಂದಿದ್ರು. ಬಂದು ನೋಡ್ರಿ ಹಂದಿ.
ನೋ ವರ್ಡ್ಸ್, ನೋ ವರ್ಡ್ಸ. ನಡಿ ಅಣ್ಣ ಡ್ಯೂಟಿಯಿಂದ ಬಂದು ಇಲ್ಲೇ ಬಂದಂದು ಕ್ರಿಕೆಟ್ ಆಡತ್ತನ್ರಿ ಅಲ್ಲಿ ಅಲ್ಲೇ. ಹಾಂ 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 ಸಾಕ್ಷಾತ್ ಕೊಲೆ, ಸಾಕ್ಷಾತ್ ಕೊಲೆ. ನಮ್ಮೂರು ಸ್ಕೂಲ್ ಇದು, ಅದು ಅಂಗನವಾಡಿ. ಅಂಗನವಾಡಿ ಅದು ಅಂಗನವಾಡಿ. ಬರ್ರಿ ತೋರಿಸ್ತೀನಿ. ಇದು ನಮ್ಮೂರ ಶಾಲೆ. ಇವೇನಂತ ಕಮೆಂಟ್ ಮಾಡಿ ನೀವು ಕಮೆಂಟ್. ಕರ್ನಾಟಕ ನಮ್ಮ ಇಂಡಿಯಾ, ಕರ್ನಾಟಕ ಕರ್ನಾಟಕ ಮನೆ. ಶುಂಠಿ ಗದ್ದೆ ಇದು, ಇದೆಲ್ಲ ಶುಂಠಿ ಗದ್ದೆ. ಇದೇ ನಮ್ಮೂರ ಶಾಲೆ. ಇದು ಅಡಿಗೆ ಕೋಣೆ, ಅಡಿಗೆ ಮನೆ.
ಮಾಮಸ್ ಮಳೆ ಆಗೋದ ಕಾರಣ ಟ್ರ್ಯಾಕ್ಟರ್ ಮನ್ಯಾಗ ಹಚ್ಚಿ ಅಡ್ಡಾಡತ್ತಾರ ಇಲ್ಲ ಕಕ್ಕೇರಿ ಬಿಟ್ಟು ನಮ್ಮ
ಬಂದ್ರ ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸತಿ ಬಟ್ಟೆ ಕೊಡ್ಸಿದೀರಾ? ಎಷ್ಟು?
ಊರಿಗೆ ಬಂದಾರ ನೋಡ್ರಿ. Is a fielder is a circuit. Is keeper Akash Water. Wow, what a nice shot, six! Swam is firing, Swam are firing. thirty-eight is scoring. Swam maring maring. Wow, nice ball, nice ball. Manjana. Wow, shot. Running, running. Oh, outing, outing. Swam outing. One six and one four maring. And out. Solapur gangster coming. Solapur coming. Welcome to Maharashtra.
ನೋಡೋದಕ್ಕೆ ಗಂಡಸ್ತರ ಇದ್ದೀರಾ ನೀವು, ಗಂಡ್ಸೇನಾ?
ಸಂತಿ ಚಾಲು ಆಗೈತೆ. ಮಾತಾಡ ಬಗ್ಗೆ ನಮ್ಮೂರ್ ಸಂತಿ ಬಗ್ಗೆ ಏನ್ರ? ಸಂತಿ ಬಗ್ಗೆ ಏನ್ ಹೇಳ್ಬೇಕಂದ್ರ ಮಳಿ ಮಾತ್ರ ಭಾಳ ಐತಿ. ಮಳ್ಯಾಗ ಹತ್ತಿ ನಮ್ಮೂರ್ ಕಾಂದಾ ಬಜಿ.
ನಮ್ಮೂರ್ ಸಂತಿ ಓನರ್.
ಎಸ್,
ನೋಡಿ ಅಣ್ಣ, ನೋಡಿ ಅಣ್ಣ, ನೋಡಿ ಅಣ್ಣ. ಹೇ, ಅಣ್ಣ ಬಂದ್ರು ಒಂದ್ ಸಾರಿ, ಅಣ್ಣ ಬಂದ್ರು ಎರಡ್ ಸಾರಿ, ಅಣ್ಣ ಬಂದ್ರು ಮೂರ್ ಸಾರಿ, ಅಣ್ಣ.
ಸಂತಿ ಎಲ್ಲ ತೋರ್ಸಾತೇನೆ.
ನಿನ್ನ ಕೆನ್ನೆಗೆ ಹೊಡೆದೋಳು ನಾನ್.
ಮಜಾ ಆಗಿರೋದು ಎಲ್ಲ ಎಣ್ಣೆ ಕರಿತಾರ ನೋಡ್ರಿ ಅವ್ನು. ಸ್ವಾಮಿ ಎಲ್ಲೆಲ್ಲೂ ನೀನೇ ಎಲ್ಲೆಲ್ಲೂ.
ಸರಿ ಹೊಲಸ್ ಕೈಲಿ.
ಎಸ್, ಓಕೆ ಓಕೆ. ನಮ್ಮೂರ್ ಸಂತಿ ಕೊತ್ತಂಬರಿ
ನಮ್ಮೂರ ಜಾತ್ರೆಲಿ ಪೇಟೆಯ ಬೀದಿಲಿ.
ಈರುಳ್ಳಿ ಈರುಳ್ಳಿ ಮಜಾ ಮತ್ತೇನ್ರ ಮಜಾ ಕ್ರಿಕೆಟ್ ಆಡಕತ್ತಾವ ಇಲ್ಲಿ ಬಂದ್ ಕುಂತ ನೋಡ್ರಿ. ನಡಿ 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 ಮುಂದ್ ನಡಿ. ಸಂಜೋನ ಸ ನಮ್ಮೂರ್ ಗೌಡ್ರ ಉಳ್ಳಾಗಡ್ಡಿ ತಗೋತಾರ. ನಡಿ ನಡಿ ನಡಿ. ಸಂತೆ ಹೆಂಗಿರ್ತೈತಿ ಈಗೆಲ್ಲ.
ಈಗ ಮಿನಿಮಮ್ ಒಂದು ಎರಡು ಕಿಲೋಮೀಟರ್ ಬಂದಿದ್ವಿ.
ಎರಡು ಕಿಲೋಮೀಟರ್ ಐತ್ರಿ ನಮ್ಮ ಊರ್ ಸಂತಿ. ಎಷ್ಟು ಬಂದೀವಿ ಹೇಳಿ? ಎರಡು ಕಿಲೋಮೀಟರ್ ಬಂದೀವಲ್ಲ ನಾವು ಈಗ. ಎರಡು ಕಿಲೋಮೀಟರ್ ಐತೆ ನಮ್ಮ ಊರ್ ಸಂತಿ. ಇಲ್ಲೊಂದು ಕಿರಾಣಿ ಅಂಗಡಿ. ರಮೇಶನ, ರಮೇಶನ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.